ಪುತ್ತೂರು ತಾಲೂಕಿನಾದ್ಯಂತ ಇವಾಗ ಸರಣಿ ಅಪಘಾತಗಳು ಹೆಚ್ಚಾಗ್ತಾ ಇದೆ. ಪ್ರತ್ಯೇಕವಾಗಿ KSRTC bus ಚಾಲಕರ ನಿರ್ಲಕ್ಷ್ಯದಿಂದಾಗಿ ಹಲವು ಅಪಘಾತಗಳು ಇವತ್ತು ನಾವು ಸಂಚರಿಸುವಂತಹ ವೇಳೆಯಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಪುತ್ತೂರು ತಾಲೂಕಿನಲ್ಲಿ ಇವತ್ತು ನಡೆದಂತಹ ಒಂದು ಅಪಘಾತ ಪ್ರತ್ಯೇಕವಾಗಿ ಎಲ್ಲರ ಗಮನ ಸೆಳೆಯುತ್ತೆ. ಯಾಕಂತಂದರೆ ತಂದೆ ಮಗನನ್ನು ಕಳ್ಕೊಂಡಂತಹ ಆ ಒಂದು ದುಃಖ, ಕಬಕ, ಪುತ್ತೂರಿನ ಕಬಕದಲ್ಲಿ KSRTC bus ಚಾಲಕನೊಬ್ಬ ಯದ್ವಾ ತದ್ವಾ ಬಸ್ಸನ್ನು ಚಲಾಯಿಸಿ ಆ ಒಂದು ತಂದೆ ಮಕ್ಕಳ ಸಾವಿಗೆ ಕಾರಣ ಆಗಿದ್ದಾರೆ. ಪ್ರತ್ಯೇಕವಾಗಿ ಈ ವಿಚಾರವನ್ನು ನಾವು ಮಾತಾಡಲೇಬೇಕು. ಯಾಕಂತಂದರೆ ಈ ಒಂದು ವಿಚಾರ ಇವತ್ತಿನ ಸಮಾಜಕ್ಕೆ ಎಷ್ಟರ ಮಟ್ಟಿಗೆ ಉಪಯೋಗ ಆಗುತ್ತೋ ಗೊತ್ತಿಲ್ಲ, ಆದರೆ ಖಂಡಿತ ಒಂದಷ್ಟು ಜನರಿಗೆ ಅಂತೂ ಇದರಿಂದಾಗಿ ಉಪಯೋಗ ಆಗೇ ಆಗುತ್ತೆ. ನಾವು ಪ್ರತಿನಿತ್ಯ ರಸ್ತೆ ಮುಖಾಂತರ ಪ್ರಯಾಣ ನಡೆಸುವವರಾಗಿರ್ತೀರಿ ಎಲ್ಲರೂ. ಸೊ ನಮಗೆ ಗೊತ್ತಾಗುತ್ತೆ, ಸಾಮಾನ್ಯವಾಗಿ ಪ್ರೈವೇಟ್ ಬಸ್ಗಳಿರ್ಬೋದು ಅಥವಾ ವಾಹನಗಳು ಯಾವುದೇ ಇರ್ಬೋದು, ತಮ್ಮ ತಮ್ಮ ಜಾಗರೂಕತೆಯಲ್ಲಿ ಹೋಗ್ತಾ ಇರ್ತಾರೆ. ಆದರೆ KSRTC government bus ಚಾಲಕರು ಏನು ಅಪಾಯ ಬಂದರೂ ನಮಗೆ ಯಾವುದೇ ಇಶ್ಯೂ ಆಗಲ್ಲ ಅನ್ನುವಂತಹ ಒಂದು ಧೈರ್ಯದಿಂದ ಬಸ್ಸನ್ನು ಚಲಾಯಿಸುವಂತಹ ರೀತಿ ಕಾಣ್ತಾ ಇದೆ. ಯಾಕಂದರೆ ಒಂದು ರೋಡ್ ಇದ್ದರೆ ಈ ರೋಡ್ ಮೊತ್ತ ನಮ್ಮದೇ ಅನ್ನೋ, ಎಲ್ಲ ಟೋಟಲ್ ಆಗಿ ಇದು ನಮ್ಮದೇ ಜಾಗ ಅನ್ನುವಂತಹ ಒಂದು ರೀತಿಯಲ್ಲಿ ಬಸ್ಸನ್ನು ಓಡಿಸ್ತಾರೆ. ಕೆಲವೊಂದು ಘಟ್ಟದಲ್ಲಿ ಏನು ನಾವು ಪ್ರಾಣಾಪಾಯದಿಂದ ಬಚಾವಾಗಿದ್ದೀವಿ ಅಂತ ನಿಟ್ಟುಸಿರು ಬಿಡ್ತೇವೆ, ಅಷ್ಟು ರಭಸವಾಗಿ ನಮ್ಮನ್ನು ಪಾಸ್ ಮಾಡಿಕೊಂಡು ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಅಂದರೆ ಗೌರ್ಮೆಂಟ್ ಬಸ್ಸಿನ ಎಲ್ಲ ಚಾಲಕರು ಹೀಗೆ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಪುತ್ತೂರು ತಾಲೂಕಿನಿಂದ ಸುಳ್ಯ ಬರುವಂತಹ ರೋಡು, ಅಲ್ಲಿ ಎಷ್ಟು ಅವಘಡಗಳು ನಡೆದರು, ವಾರದಲ್ಲಿ ಒಂದು 3-4 ಅಪಘಾತಗಳು ನಾವು ನೋಡಿಕೊಂಡೇ ಇವತ್ತಿನವರೆಗೂ ಬೆಳೆದು ಬಂದವರು. ಅಲ್ಲಿ ಪುತ್ತೂರು ತಾಲೂಕಿನಿಂದ ಅಲ್ಲ, ಪುತ್ತೂರಿನಿಂದ ಸುಳ್ಯ ಬರುವಂತಹ ಒಂದು ಹೆದ್ದಾರಿ ಏನಿದೆ ಅದರಲ್ಲಿ ದಿನಕ್ಕೆ ಒಂದಂತೂ ನಡೆಯುತ್ತೆ. ಅಲ್ಲಿ ವಾರದಲ್ಲಿ ಕನಿಷ್ಠ ಪಕ್ಷ 4-5 ಅಪಘಾತಗಳು ನಡೆಯುತ್ತೆ. ಮೊನ್ನೆ ದಿವಸ ಏನು ಬಸ್, ಆಮೇಲೆ ಬೈಕು, ಆಮೇಲೆ ಕಾರ್ಗಳ ಮಧ್ಯೆ ಏನಾದರೂ ಒಂದು ಮಾಡಿಕೊಂಡು ಹೋಗೇ ಹೋಗ್ತಾರೆ ಮೊನ್ನೆ. ಯಾಕಂತಂದರೆ ಎಷ್ಟೊಂದು ನಿರ್ಲಕ್ಷ್ಯ ಭಾವ ಅಂತ ನೋಡಿ, ಬಸ್ಸಿನ ಆ ಒಂದು ಚಾಲಕರ ನಿರ್ವಾಹಕರ ತಪ್ಪಿನಿಂದಾಗಿ ಅವರು ಮಹಿಳೆ ಬಸ್ಸಿನಿಂದ ಕೆಳಗಡೆ ಬೀಳ್ತಾರೆ. ಓಕೆ, ಆ ಒಂದು ಸಂದರ್ಭದಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗುತ್ತೆ ಎಮರ್ಜೆನ್ಸಿಯಾಗಿ. ನಂತರ FIR ದಾಖಲು ಮಾಡೋಕ್ಕೆ ಅಂತ ನಾನು ಆಮೇಲೆ ನಮ್ಮ ಫ್ರೆಂಡ್ ಒಬ್ಬರು ನಾವು ಹೋಗ್ತೀವಿ. ಹೋಗುವಾಗ ಬಸ್ಸಿನ ಡ್ರೈವರ್, ಕಂಡಕ್ಟ್ರ್, ಆಮೇಲೆ ಡಿಪೋದಲ್ಲಿ ಇರ್ತಾರೆ ಮ್ಯಾನೇಜ್ ಮಾಡ್ತಾ ಇರುವಂತಹ ಒಬ್ಬ ವ್ಯಕ್ತಿ ಬರ್ತಾರೆ. ಅಲ್ಲಿ FIR ಮಾಡೋಕ್ಕೆ ಏನು ಮಾಡಿದರೂ ಬಿಡಲ್ಲ. ಯಾಕಂತಂದರೆ FIR ಮಾಡೋದಕ್ಕಿಂತ ಮೊದಲು ಇವರು ಸ್ವಲ್ಪ ಭಾಷಣವನ್ನು ಬೀತಾರೆ ನಮ್ಮೊಂದಿಗೆ. ಅಂದರೆ ಡ್ರೈವರು ಆ ಥರ ಈ ಥರ ಸೇರಿಕೊಂಡು ಒಂದು ವಾರ ಆಯ್ತಷ್ಟೇ, ಏನು ಖರ್ಚು ಕೊಡಬೇಕಿದ್ರು ಅವರ ಕೈಯಿಂದ ಕೊಡಬೇಕು, ಅವರಿಗೆ ಸ್ಯಾಲ್ರಿ 10-20 ಸಾವಿರ ಇರೋದು, ಅದರಿಂದ ಕುಟುಂಬವನ್ನು ಸಾಕಬೇಕು, ಕಷ್ಟಗಳನ್ನು ಹೇಳ್ತಾರೆ KSRTC bus ಅಧಿಕೃತರು. ನಮ್ಮನ್ನು ಮನವೊಲಿಕೆ ಮಾಡೋಕ್ಕೆ ನೋಡ್ತಾರೆ. ಓಕೆ, ಮನವೊಲಿಕೆ ಆಯಿತು, FIR ಆಗೋದಿಲ್ಲ ಅಂತ ಕನ್ಫರ್ಮ್ ಆಯಿತಾ. ನಂತರ ಏನಾದರೂ ಒಂದು ಚಿಲ್ಲರೆ ಕಾಸು ಕೊಟ್ಟು ಅಲ್ಲಿಂದ ಕೈ ತೊಳ್ಕೊತಾರೆ. ಇದು ಇವತ್ತಿಗೂ ನಡೀತಾ ಇದೆ, ಇನ್ನೂ ನಡೀತಾನೇ ಇದೆ. ಯಾವುದೇ ಸರ್ಕಾರದ ಸೌಲಭ್ಯವನ್ನು ಜನರಿಗೆ ಕೊಡೋಕ್ಕೆ ಹೋಗೋದು ಇಲ್ಲ. ತಪ್ಪು ಯಾರದೇ ಭಾಗದಲ್ಲಿ ಆಗಿರಲಿ, ಬಸ್ಸಿನಿಂದ ಆದಂತಹ ಅಪಘಾತಗಳಿಗೆ ಹೊಣೆ ಯಾರು, ಯಾರು ಈ ಒಂದು ಹೊಣೆಯನ್ನು ತೆಗೆದುಕೊಳ್ಬೇಕು ಎನ್ನುವುದರ ಬಗ್ಗೆ ಸ್ಪಷ್ಟೀಕರಣ ಇವತ್ತು ಸಾರಿಗೆ ಇಲಾಖಾ ಸಚಿವರು ಕೊಡಬೇಕು. ಯಾಕಂತಂದರೆ ನೋಡಿ, ಇವತ್ತು ನಡೆದಂಥ ತಂದೆ ಮಗನ ದಾರುಣ ಅಂತ್ಯಕ್ಕೆ ಕಾರಣವಾದಂತಹ ಒಂದು ಮ್ಯಾಟ್ರ್ ಇದು. ನಿರ್ಲಕ್ಷ್ಯತನದ ವಾಹನ ಚಾಲನೆಗೆ ಇನ್ನಷ್ಟು ಜೀವಗಳು ಬಲಿಯಾಗಬೇಕು. ಕಬಕ ಭೀಕರ ರಸ್ತೆ ಅಪಘಾತದಲ್ಲಿ ಜೀವ ತೆತ್ತ ತಂದೆ ಮತ್ತು ಮಗ, ಅನಾಥ ಕುಟುಂಬಕ್ಕೆ ಇನ್ನಾರು ಆಧಾರ. ಮದುವೆಗೆಂದು ಹೊರಟವರು ಮಸಣ ಸೇರಿದ ಹೃದಯ ವಿದ್ರಾವಕ ಘಟನೆ ಕಬಕದಲ್ಲಿ ನಡೆದಿದೆ. ಓಕೆ, ಇನ್ನು ಆ ವಿಚಾರ ಒಂದು ನೋಡ್ಕೊಂಬರೋಣ. KSRTC ಬಸ್ಸೊಂದರ ಚಾಲಕನೋರ್ವ ತನ್ನ ನಿರ್ಲಕ್ಷ್ಯತೆಯ ಚಾಲನೆಯಿಂದ ಬೈಕ್ ಸವಾರರಾದ ತಂದೆ ಮತ್ತು ಮಗ ಇಬ್ಬರನ್ನು ಬಲಿ ಪಡೆದುಕೊಂಡ ಹೃದಯ ವಿದ್ರಾವಕ ಘಟನೆ ಪುತ್ತೂರಿನಲ್ಲಿ ಇವತ್ತು ನಡೆದಿದೆ. ಬಂಟ್ವಾಳ ತಾಲೂಕಿನ ನರಿಕೊಂಬು ಬಳಿಯ ನಾಯಿಲ ಬೋರುಗಡ್ಡೆ ನಿವಾಸಿ, ನರಿಕೊಂಬು ಗ್ರಾಮ ಪಂಚಾಯತ್ ಸದಸ್ಯ ಹಾಗೂ ಸಮಾಜ ಸೇವಾ ಬ್ಯಾಂಕ್ ನಿರ್ದೇಶಕರಾದ ಅರುಣ್ ಕುಲಾಲ್ ಹಾಗೂ ಪುತ್ರ ಧ್ಯಾನ್ ಎಂಬುವರು ರಸ್ತೆ ಅಪಘಾತಕ್ಕೆ ಬಲಿಯಾದಂತಹ ದುರ್ದೈವಿಗಳು. ಇಲ್ಲಿ ಸರ್ಕಾರಿ ಬಸ್ಸಿನ ಡ್ರೈವರ್ಗಳು ಏನು ಮಾಡ್ತಾರೆ ಅಂದರೆ ಅವರಿಗೆ ಪರಿಮಿತಿಗಳೇ ಇರೋದಿಲ್ಲ ಅನಿಸುತ್ತೆ. ಅವರು ರಾಷ್ಟ್ರೀಯ ಹೆದ್ದಾರಿ ಆಗಿರಲಿ, ಇನ್ನು ಯಾವುದೇ ದಾರಿಗಳಾಗಿರಲಿ, ಅವರು ಬರುವಂತಹ ಶೈಲಿಯನ್ನು ನೋಡಿದರೆ ಇನ್ನು ಯಾವುದೇ ಗಾಡಿಗಳು ಅಲ್ಲಿ ಪ್ರಯಾಣ ಮಾಡಲೇಬಾರ್ದು ಅನ್ನೋಂತಹ ಒಂದು ಚಿಂತೆಯಲ್ಲಿ ಬರುವ ಹಾಗಿರುತ್ತೆ. ಬಹಳಷ್ಟು ರಭಸವಾಗಿ ಯಾವುದೇ ಕ್ಯಾರ್ ಇಲ್ಲದೆ, ಯಾಕಂತಂದರೆ ಅವರಿಗೂ ಅನಿಸ್ಬೇಕು, ಆ ಎದುರುಗಡೆ ಇರುವ ಸಣ್ಣ ಗಾಡಿಗಳು ಅವರಿಗೂ ಭಯ ಅನ್ನೋದಿರುತ್ತೆ, ಸ್ವಲ್ಪ ಸಾವಧಾನವಾಗಿ ಹೋಗಬೇಕು, ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು ಅನ್ನುವಂಥ ಒಂದು ಮನೋಭಾವ ಅವರು ಬೆಳೆಸ್ಕೊಂಡಿರಬೇಕು. ಏನು ಸರ್ಕಾರಿ ಬಸ್ಸು ಏನಾದರೂ ನಮಗೆ ಚಿಂತೆ, ಎಷ್ಟು ಪ್ರಾಣ ಹೋದರೂ ನಮಗೆ ಚಿಂತೆ ಇಲ್ಲ ಅನ್ನುವಂಥ ಒಂದು ಮನೋಭಾವ. ಹೆಚ್ಚು ಅಂದರೆ ಜನರ ಆಕ್ರೋಶ ಬಂದರೆ ಸಸ್ಪೆಂಡ್ ಮಾಡಿಬಿಡ್ತಾರೆ 3 ತಿಂಗಳಿಗೋ 6 ತಿಂಗಳಿಗೋ ಇದೇ ರೀತಿ. ಆದರೆ ಜನರಿಗಾಗುವಂತಹ ತೊಂದರೆಯನ್ನು ಪ್ರತಿಯೊಬ್ಬ ಡ್ರೈವರ್ಗಳು ಇಲ್ಲಿ ಏನು ಪರಿಗಣಿಸಲೇಬೇಕಾಗುತ್ತೆ. ಎಷ್ಟೇ ದೊಡ್ಡ ಡ್ರೈವರ್ ಆಗಿರಲಿ, ಎಷ್ಟೇ ದೊಡ್ಡ ಬಸ್ಸೇ ಆಗಿರಲಿ, ಅಥವಾ ಎಷ್ಟೇ ದೊಡ್ಡ ಕಾರೇ ಆಗಿರಲಿ, ನಾವು ನಮ್ಮ ಒಂದು ಏನು ಸಂಯಮವನ್ನು ಇಲ್ಲಿ ಪಾಲಿಸಲೇಬೇಕು. ಅದು ಯಾರೇ ಆಗಿರಲಿ. ಯಾಕಂತಂದರೆ ಇದು ಒಂದು ಕೊಲೆ ಮಾಡುವುದಕ್ಕೆ ತುಲ್ಯವಾದಂತಹ ಒಂದು ಸಂಗತಿ. ಯಾಕಂತಂದರೆ ಬಸ್ಸಿನವರು ಸಾವಧಾನವನ್ನು ಪಾಲಿಸಲೇಬೇಕು. ನಾವು ಎಲ್ಲ ಕಡೆಗಳಲ್ಲಿ ನೋಡುವುದೇ ಹಲವಾರು ಬಸ್. ನಾವೊಂದು ವಿಡಿಯೋವನ್ನೇ ಮಾಡಿದ್ವಿ ಕಳೆದ ವರ್ಷ, ಮಕ್ಕಳನ್ನು ಯಾವ ರೀತಿಯಲ್ಲಿ ತುಂಬಿಸ್ಕೊಂಡು ಹೋಗ್ತಾರೆ, ಆ ಒಂದು ಡೋರನ್ನೇ ಹಾಕೋದಿಲ್ಲ, ಡೋರಲ್ಲೇ ಒಂದು 10-20 ಮಂದಿ ನೇತಾಡ್ಕೊಂಡು ಹೋಗ್ತಾರೆ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಅಂತ ಇಲ್ಲದೆ ನೇತಾಡಿಕೊಂಡು ಹೋಗುವಂಥ ಒಂದು ಪರಿಸ್ಥಿತಿಯ ಬಗ್ಗೆ ನಾವೊಂದು ವಿಡಿಯೋ ಮಾಡಿ ಹಾಕಿದ್ವಿ. ಜನರಿಗೆ ತಲುಪಬೇಕು, ಅಧಿಕಾರಿಗಳಿಗೆ ತಲುಪಬೇಕು ಅನ್ನೋಂಥ ಒಂದು ಭಾವನೆಯಲ್ಲಿ ಇದು ನಾವು ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ನಡೀತು ನಮ್ಮ ಫ್ರೆಂಡ್ ಒಬ್ಬರು, ಓಕೆ, ಅವರ ತಾಯಿ ಬಸ್ಸಿಂದ ಬೀಳ್ತಾರೆ. ಯಾವ ರೀತಿಯಲ್ಲಿ ಅಂದರೆ, ಬಸ್ಸಿಗೆ ಗೇಟ್ ಹಾಕಿರೋದಿಲ್ಲ. ಓಕೆ, ಯಾವುದೋ ಒಂದು ಜನಸಂದಣಿಯಲ್ಲಿ ನಿಲ್ಲಿಸಿ ಮೂವ್ ಮಾಡುವಾಗ ಆ ಮಹಿಳೆ ಅಲ್ಲಿಂದ ಬಿದ್ದು ತಲೆಗೆ ಏಟಾಗುತ್ತೆ. ತಕ್ಷಣ FIR complaint ಆಗಬೇಕು ಅಂತ ನಾವು ಹಾಸ್ಪಿಟಲಿಂದ FIR ದಾಖಲಿಸೋಕೆ ಹೋಗ್ತೀವಿ. ಆವಾಗ ಕಂಡಕ್ಟ್ರು, ಡ್ರೈವರು, ಆಮೇಲೆ ಆ ಒಂದು KSRTC ಸಂಬಂಧಪಟ್ಟಂತಹ ಅಧಿಕೃತ ವ್ಯಕ್ತಿಯೊಬ್ಬ ಅಲ್ಲಿ ಬಂದು ಏನೇ ಮಾಡಿದರೂ ಕಂಪ್ಲೇಂಟ್ ಮಾಡೋದಕ್ಕೆ ಬಿಡೋದಿಲ್ಲ, FIR ದಾಖಲಿಸೋಕೆ ಬಿಡೋದಿಲ್ಲ. ರಾಜಿಯಿಂದ ಮುಗಿಸೋಣ ಅಂತ ಹೇಳಿ ಹಲವಾರು ಅವರ ಕಷ್ಟ ನಷ್ಟಗಳನ್ನು ಹೇಳ್ತಾರೆ. ಡ್ರೈವರ್ ಇವಾಗ ಒಂದು ವಾರ ಆಯಿತು ಜಾಯಿನ್ ಆಗಿ, ಅವರಿಗೆ ಹೆಚ್ಚಿನ ಸಂಬಳ ಇಲ್ಲ, ಅವರು ಗೌರ್ಮೆಂಟ್ ಡ್ರೈವರ್ ಅಲ್ಲ, ಏನು ಕೋಟಾದಲ್ಲಿ ಏನೋ ಅವ್ರದ್ದು ಇರುತ್ತೆ ಹಾಗೆ, ಓಕೆ, ಪಾರ್ಟ್ ಟೈಮ್ ಅಂತ ಅನಿಸುತ್ತೆ. ಆ ರೀತಿಯಲ್ಲಿ ಬಂದವರು ಏನೇ ನಷ್ಟಗಳಿದ್ದರೂ ಅದು KSRTC ಭರಿಸೋದಿಲ್ಲ. ಆಮೇಲೆ ಏನು ನೀವು ನೀವು ಮಾತಾಡಿ ಅದನ್ನು ಮುಗಿಸ್ಕೊಳ್ಳಿ ಅನ್ನೋಂಥ ಒಂದು ರೀತಿಯಲ್ಲಿ ರಾಜಿ ಮಾತುಕತೆಯನ್ನು ಮಾಡ್ತಾರೆ. ಇಲ್ಲಿ ನಾನು ಅವಾಗ ಕ್ವಶನ್ ಮಾಡಿದೆ, ಯಾಕಂತಂದರೆ KSRTC ಅನ್ನೋವಾಗ ಅದಕ್ಕೂ ಇನ್ಶೂರೆನ್ಸ್ ಪಾಲಿಸಿಗಳು ಇರುತ್ತೆ ಅಲ್ವಾ, ನಮ್ಮ ಎಲ್ಲ ಗಾಡಿಗಿರುವಂಥ ಅದಕ್ಕೂ ಇರುತ್ತೆ ಅಲ್ವಾ, ಮತ್ತು ಯಾಕೆ ಅವರು ಭರಿಸಬೇಕು? ಅವರು ಆ್ಯಕ್ಸಿಡೆಂಟ್ ಅನ್ನೋದು ಅದು ಅಚಾತುರ್ಯವಾಗಿ ನಡೆಯುವಂತಹ ಒಂದು ಏನು ಇನ್ಸಿಡೆಂಟ್, ಅದು ಅದು ನಡೆದು ಹೋಗಿಬಿಡುತ್ತೆ, ಯಾರು ಬೇಕು ಅಂತ ಮಾಡೋದಿಲ್ಲ. ಆದರೂ ಅವರವರ ಜಾಗೃತೆ ಅವರಿಗೆ ಇರಬೇಕಾಗುತ್ತೆ. ಆದರೂ ಅದನ್ನು ಏಕಾಏಕಿ ಅವರ ಮೇಲೆ ಹೊರಿಸುವುದು ಸರಿಯಲ್ಲ. ನಾನು ಹೇಳಿದೆ ಅವರಿಗೆ, ಆ ಒಂದು KSRTC ಅಧಿಕೃತರಿಗೆ ಹೇಳಿದೆ, ಇದು ಬಸ್ಸಿನಿಂದ ಸಂಭವಿಸಿದಂತಹ ಆ ಒಂದು ಏನು ಅಚಾತುರ್ಯ ನಡೆದು ಹೋಯಿತು, ಓಕೆ, ಬೈ ಮಿಸ್ಟೇಕ್. ಸೊ ಅದನ್ನು ಅವರ ತಲೆಗೆ ಕಟ್ಟೋದೆಷ್ಟು ಸರಿ? ಇನ್ಶೂರೆನ್ಸ್ ಪಾಲಿಸಿಗೆ ಎಲ್ಲ ಗಾಡಿಗಳಿಗೂ ಇನ್ಶೂರೆನ್ಸ್ ಇರುತ್ತೆ. ನಾನು ಚೆಕ್ ಮಾಡಿ ನೋಡಿದೆ, ಆ ಬಸ್ಸಿಗೆ ಇನ್ಶೂರೆನ್ಸ್ ಇದೆಯಾ ಅಂತ, ಕರೆಕ್ಟಾಗಿದೆ. ಸೊ ಯಾಕೆ ಅದನ್ನು ಇನ್ಶೂರೆನ್ಸಲ್ಲಿ ಕ್ಲೈಮ್ ಮಾಡಬಾರ್ದು? ಇದೆಲ್ಲ ನಡೀತಾ. ಆದರೆ ಇದನ್ನೆಲ್ಲ ಮಾಡೋಕ್ಕೆ KSRTC ಅಧಿಕೃತರು ಹೋಗೋದೇ ಇಲ್ಲ, FIR ದಾಖಲಿಸೋಕ್ಕೆ ಬಿಡೋದೇ ಇಲ್ಲ. ನಾನು ಕಾನೂನು ತಜ್ಞರ ಸಲಹೆ ಮೇರೆಗೆ ಅಲ್ಲಿ FIR ದಾಖಲು ಮಾಡೋಕ್ಕೆ ಹೋಗಿದ್ದೆ. ಕೇಳಿದ್ದೆ, ಏನು ಮಾಡಬೇಕು, ಇದರ ಪ್ರೊಸೀಜರ್ ಏನು ಅಂತ ಕೇಳಿದಾಗ, ಮೊದಲು ನೀವು ಮಾಡಬೇಕಾದದ್ದು FIR ದಾಖಲು ಮಾಡಿ ಅಂತ ಹೇಳಿದರು. ಅದೇ ರೀತಿ ನಾವು FIR ದಾಖಲು ಮಾಡ್ತೇವೆ ಅಂತ ಹೋದಾಗ ಓಡಿ ಬಂದುಬಿಟ್ರು ಪೊಲೀಸರು. ಹಾಗೆ ನಾವು ಹೋಗುವಾಗಲೇ, ಓಕೆ, ಕಂಡಕ್ಟ್ರನ್ನು ನೋಡಿದ್ರಾ, FIR ಬೇಡ, ಆಮೇಲೆ ನೋಡೋಣ, ಅದು ಏನಾಗಲ್ಲ, ಪರವಾಗಿಲ್ಲ, ಏನಾದರೂ ಇನ್ಸಿಡೆಂಟ್ ಇದು ಏನು ಸೀರಿಯಸ್ ಕಂಡೀಷನ್ ಇದ್ದರೆ FIR ದಾಖಲು ಮಾಡೋಣ, ಇಲ್ಲಾಂದರೆ ಬೇಡ ಅಂತೇಳಿ ಅವ್ರಿಗೆ ಗೊತ್ತು ಇದು ಇಂಥ ಇನ್ಸಿಡೆಂಟ್ಗಳು ನಡೀತಾ ಇರುತ್ತೆ, ಎಲ್ಲ ಮಾಮೂಲು, ಸೊ ಮಾಡೋದು ಬೇಡ ಅಂತ ಅವರು ಪ್ರೆಷರ್ ಹಾಕೋದಾಗಿ ಪೊಲೀಸರು, FIR ಮಾಡೋದೇ ಬೇಡ ಅಂತ, ಆಮೇಲೆ ನೋಡೋಣ, ಸೀರಿಯಸ್ ಆಗಿದ್ದರೆ ಆಮೇಲೆ ನೋಡೋಣ, ಆವಾಗ ನಾವು ಸಂಪೂರ್ಣ ಸಹಕಾರ ಮಾಡ್ತೇವೆ ಅಂತ ಅಲ್ಲಿ ಮಾತಾಡಿ ರಾಜಿ ಮಾಡಿ ಬರ್ತೇವೆ. ಆಮೇಲೆ ಏನಾಗುತ್ತೆ, ಸಣ್ಣ ಪುಟ್ಟ ಒಂದು 10-15 ಸಾವಿರ ಆಗಿದ್ದರೆ ಅರ್ಧ ಅರ್ಧ ಪೇಮೆಂಟ್ ಮಾಡಿಬಿಡೋಣ ಅಂತ ಅಲ್ಲಿಗೆ ಮುಗಿಸ್ಬಿಡ್ತಾರೆ.
ಸೊ ಇಂತಹ ರಾಜಿ ಮಾತುಕತೆಗಳಲ್ಲಿ ಮುಗಿಸ್ಬಿಡ್ತಾರೆ ಕೆಲವೊಂದನ್ನು. ಕೆಲವೊಂದನ್ನು ಇನ್ಶೂರೆನ್ಸ್ ದೊಡ್ಡ ಮಟ್ಟದಲ್ಲಿದ್ದರೆ ಕ್ಲೈಮ್ ಮಾಡ್ತಾರೆ. ಏನೇ ಇದ್ದರೂ ಅವರಿಗೆ ತೊಂದರೆ ಆಗೋದಿಲ್ಲ. ಓಕೆ, ಇಲ್ಲಿ ಜನರ ಪ್ರಾಣ ಹೋಗ್ತಾನೇ ಇರಲಿ, ನಮಗಂತೂ ಏನೇ ತೊಂದರೆ ಇಲ್ಲ ಅನ್ನೋಂಥ ಒಂದು ರೀತಿಯಲ್ಲಿ ಚಾಲಕರು ಎದ್ದೋ ತದ್ದೋ ಗಾಡಿಯನ್ನು ಚಲಾಯಿಸೇ ಬಿಡ್ತಾರೆ. ಒಂದು ಗಾಡಿ ಹೋಗಬೇಕಾದಂತಹ ಒಂದು ಸ್ಥಳ ಪರಿಮಿತಿಗಳಿರುತ್ತೆ, ಅದನ್ನು ದಾಟಿ ಅವರು ಹೋಗ್ತಾರೆ, ಓವರ್ಟೇಕ್ ಮಾಡಿ ಹೋಗ್ತಾರೆ. ಇಷ್ಟೊಂದು ಅರ್ಜೆಂಟ್ ಹೋಗಿ ಏನಿದೆ ಅಂತ ಅವರಿಗೆ ಸಾಧಿಸ್ಕೊಳ್ಳೋಕೆ? ಪ್ರೈವೇಟ್ ಬಸ್ ಅಂದರೆ ಹೇಳ್ಬೇಕು, ಓಕೆ, ಟೈಮ್ ಟು ಟೈಮ್ ತಲುಪಬೇಕು ಅಂತ. ಗೌರ್ಮೆಂಟ್ ಬಸ್ಸಿಗೆ ಆ ರೀತಿ ಏನಾದರೂ ಇದೆಯಾ? ಬಸ್ ಹೋದರೆ ಪ್ರಯಾಣಿಕರು ಕಡಿಮೆ ಆದರೆ ಗೊತ್ತಿಲ್ಲ, ಹೈ ಆರ್ಡ್ರ್ ಏನಾದರೂ ಇರುತ್ತಾ ಅಂತ. ಅಷ್ಟೊಂದು ರಭಸವಾಗಿ ಹೋಗ್ತಾರೆ. ನಿಮಗೂ ಇದರ ಅನುಭವ ಆಗಿದ್ದರೆ ದಯವಿಟ್ಟು ಸ್ನೇಹಿತರೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.